ನಮಸ್ಕಾರ. ಪ್ರಸಿದ್ಧ ಕವಯತ್ರಿ, ಕಥೆಗಾರ್ತಿ ಶ್ರೀಮತಿ ವಿಜಯಶ್ರೀ ಎಂ ಹಾಲಾಡಿ ಅವರ ಕತ್ತಲೆಗೆ ಎಷ್ಟೊಂದು ಬಣ್ಣ ಎನ್ನುವ ಕವನ ಸಂಕಲನದಿಂದ ಒಂದು ಕವಿತೆ. ಕವಿತೆಯ ಶೀರ್ಷಿಕೆ ಸರ್ವಾಧಿಕಾರಿ. ಯುದ್ಧ ಸಾರುವ ಸರ್ವಾಧಿಕಾರಿ ಹೇಗಿರಬಹುದೆಂದು ಯೋಚಿಸುತ್ತೇನೆ. ಯುದ್ಧ ಸಾರುವ ಸರ್ವಾಧಿಕಾರಿ ಹೇಗಿರಬಹುದೆಂದು ಯೋಚಿಸುತ್ತೇನೆ. ಅವನಿಗೂ ನಮ್ಮಂತೆ ಮಿದುಳು, ಹೃದಯ, ಪಿತ್ತಕೋಶ, ರಕ್ತನಾಳಗಳು, ಅಸ್ಥಿ ಮಜ್ಜೆ, ಬಿ ಪಿ, ಶುಗರ್, ಪಲ್ಸ್ ಲೆಕ್ಕಾಚಾರಗಳೆಲ್ಲ ಇರಬಹುದೇ? ಮತ್ತವೆಲ್ಲ ಸರಿ ಇರಬಹುದೇ? ಅವನಿಗೂ ಮನೆ, ಮಡದಿ, ಮಕ್ಕಳು, ಪ್ರೀತಿಯ ನಾಯಿ, ಗುಲಾಬಿ ತೋಟ, ಪ್ರೇಯಸಿ, ಇಷ್ಟದ ಜಾಗಗಳು ಇರಬಹುದೇ? ನಿರ್ದಯಿ ಬಾಂಬು ಅಣ್ವಸ್ತ್ರಗಳನ್ನು ಟಪಾರನೆ ಎಸೆದು ಕ್ಷಣವೊಂದರೊಳಗೆ ಸ್ಮಶಾನ ಸೃಷ್ಟಿಸಿ ಅಟ್ಟಹಾಸಗೈವ ಅವನ ಮಿದುಳೊಳಗೆ ಏನಿದ್ದೀತು? ಎದೆಯೊಳಗೆ ಹರಿಯುವುದಿಲ್ಲವೇ ರಕ್ತ? ಮಿದು ಕಂದಮ್ಮಗಳ, ಮುಗ್ಧ ಜೀವರ, ಮಾನವರ ಹೆಣದ ರಾಶಿ ಒಟ್ಟುವ ಅವನು ಸೈತಾನನಾಗಿರಬಹುದೇ? ಓಹ್ ನಿಸರ್ಗವೇ, ಓಹ್ ನಿಸರ್ಗವೇ, ಆ ಸರ್ವಾಧಿಕಾರಿಯ ನೀನೇ ಪಳಗಿಸು, ಇಲ್ಲ ಯಾವುದಾದರೂ ಪವಾಡವನ್ನಾದರೂ ಜರುಗಿಸು. ಧನ್ಯವಾದಗಳು.